ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ತೃತೀಯ ಸೆಮಿಸ್ಟರ್ BCAನಲ್ಲಿ ಬರ್ತಾ ಇರತಕ್ಕಂತಹ ಒಂದು ಪದ್ಯ ಯಾವುದು ಅಂತ ಹೇಳಿದ್ರೆ, ಭೇದದಲ್ಲಿ ಹೊಕ್ಕಿರಿದನೋ ಅಂತ ಹೇಳಿ ಒಂದು ಪದ್ಯ ಇದೆ. ಇದು ಎಲ್ಲಿಂದ ತೆಗೆದುಕೊಂಡಿದ್ದು ಅಂತ ಹೇಳಿದ್ರೆ, ಕುಮಾರವ್ಯಾಸ ಭಾರತ ಅಥವಾ ಕರ್ನಾಟಕ ಭಾರತ ಕಥಾಮಂಜರಿ ಅಂತ ಹೇಳಿ ಒಂದು ಕಾವ್ಯ ಇದೆ. ಆ ಕಾವ್ಯದಲ್ಲಿ ಈ ಭಾಗವನ್ನು ತೆಗೆದುಕೊಂಡಿದ್ದಾರೆ. ಇಲ್ಲಿ ಭೇದದಲ್ಲಿ ಹೊಕ್ಕಿರಿದನೋ ಅಂತ ಹೇಳಿ ಒಂದು ಏನು ಟೈಟಲ್ ಇದೆಯಲ್ಲ, ಈ ಟೈಟಲ್ ಏನು ಅಂತ ಹೇಳಿದ್ರೆ, ಕರ್ಣನಿಗೆ ಕೃಷ್ಣ ಅವನ ಜನ್ಮ ವೃತ್ತಾಂತವನ್ನು ಹೇಳಿದ್ದು ಮುಖ್ಯವಾಗಿ. ಅಕಸ್ಮಾತ್ ಈ ಜನ್ಮ ವೃತ್ತಾಂತವನ್ನು ಇವನೇನಾದರೂ ಹೇಳಲಿಲ್ಲ ಅಂತ ಹೇಳಿದಿದ್ರೆ ಆರಾಮಾಗಿ ಪಾಂಡವರನ್ನು ಸೋಲಿಸುವ ಮೂಲಕವಾಗಿ ಕೌರವರು ತಮ್ಮ ರಾಜ್ಯವನ್ನು ಹಾಗೆ ಇಟ್ಕೊಂಡಿರ್ತಿದ್ರು. ಇಲ್ಲಿ ಕೃಷ್ಣ ಮಾಡಿರ್ತಕ್ಕಂತಹ ಒಂದು ತಂತ್ರ ಅತಿ ಮುಖ್ಯವಾಗಿ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಉದ್ಯೋಗ ಪರ್ವದಲ್ಲಿ 10ನೇ ಸಂಧಿಯಲ್ಲಿ ಬರ್ತಕ್ಕಂಥದ್ದು ಇದು. ಇದನ್ನು ನಾವು ಯುದ್ಧ ಪರ್ವ ಅಂತಕ್ಕಂಥದ್ದು ತಂತ್ರಗಾರಿಕೆಯಿಂದ ಕೂಡಿರ್ತಕ್ಕಂಥದ್ದು. ಅದರಲ್ಲೂ ಮುಖ್ಯವಾಗಿ ಕೃಷ್ಣ ಏನು ಮಾಡ್ತಾನೆ, ಇವರು ವನವಾಸಗಳನ್ನೆಲ್ಲ ಮುಗಿಸ್ಕೊಂಡ ಮೇಲೆ ಇವ್ರಿಗೆ ಬರಬೇಕಾಗಿರ್ತಕ್ಕಂತಹ ಮಾತಿನ ಮೂಲಕವಾಗಿ ಅರ್ಧ ರಾಜ್ಯ ಏನು ಬರಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ಕೃಷ್ಣ ಏನು ಮಾಡ್ತಾನೆ, ಕೌರವರ ಹತ್ರ ಬಂದು ಕೇಳ್ಕೊಳ್ತಾನೆ, ಮಾಡಿದ ಮಾತಿನಂತೆ ಅವ್ರಿಗೆ ಅರ್ಧ ರಾಜ್ಯವನ್ನು ಕೊಡಿ ಅಂತ ಹೇಳಿ. ಅದಕ್ಕೆ ಸುಯೋಧನಾದಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲ ನಾವು ಕೊಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಡ್ತಾರೆ, ನೇರವಾಗಿ ಹೇಳ್ಬಿಡ್ತಾರೆ. ಅಂದರೆ ಇವನು ಎರಡೂ ಕಡೆ ಒಪ್ಪಂದಗಳನ್ನು ಒಪ್ಸೋದಕ್ಕೆ ಬಂದಿರ್ತಾನೆ. ಯಾರಿಗೆ? ಸಂಧಿ ಕಾರ್ಯಕ್ಕೋಸ್ಕರ ಬಂದಿರ್ತಾನೆ ಕೃಷ್ಣ. ಯಾರು ಒಪ್ಲಿಲ್ವೋ ಅವಾಗ ಇನ್ನು ಯುದ್ಧವೇ ಮುಂದಾಗಬೇಕು ಅಂತ ಹೇಳಿಬಿಟ್ಟು ಅವನೇನು ಮಾಡ್ತಾನೆ, ಅಲ್ಲಿಂದ ಮುಂದಕ್ಕೆ ಹೊರಡ್ತಾನೆ. ಹೊರಟ ಮೇಲೆ ಅಲ್ಲೇ ಇರ್ತಕ್ಕಂಥವ್ರ ಮನೆಗೆ ಹೋಗ್ಬಿಟ್ಟು ಬರ್ತಾನೆ. ಬಂದ ಮೇಲೆ ಏನು ಮಾಡ್ತಾನೆ, ಇವನನ್ನು ಕಳಿಸ್ಕೊಡ್ಬೇಕು ಅಂತ ಹೇಳಿ ಅಲ್ಲಿರ್ತಕ್ಕಂತಹ ಜನರೆಲ್ಲರೂ ಕೂಡ ಬರ್ತಾರೆ. ಬಂದಾಗ ಹಾಗೆ ಅವನು ಹೋಗ್ತಾ ಇರಬೇಕಾದಾಗ, ಬಾರಪ್ಪ ನೀನು ನನ್ನ ಜೊತೆಗೆ ಅಂತ ಹೇಳಿ ಕರ್ಣನನ್ನು ಏನು ಮಾಡ್ತಾನೆ, ಜೊತೆಗೆ ಕರ್ಕೊಳ್ತಾನೆ. ಸೊ ಸಂಧಿ ಕಾರ್ಯ ಮುಗಿದೋಗಿದೆ, ಅದು ಸಂಧಿ ಕಾರ್ಯ ಅಂತಕ್ಕಂಥದ್ದು ವಿಫಲವಾಗೋಗಿದೆ. ಇದರಿಂದ ನನ್ನ ಬಂದಿರತಕ್ಕಂಥ ಕೆಲಸ ಇಲ್ಲಿ ಮುಗಿದೋಗಿದೆ, ಇನ್ನು ನಾನು ಹೊರಡಬೇಕು ಅಂತ ಹೇಳಿ ಹೊರಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಕರ್ಣನನ್ನು ಬಾ ನನ್ನ ಜೊತೆಗೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋದಾಗ ಏನಾಗತ್ತೆ ಅಂತ ಹೇಳಿದ್ರೆ, ಇನತನೂಜನ ಕೂಡೆ ಮೈದುನತನದ ಸರಸವು ಎಸಗಿ ರಥದೊಳು ಧನುಜರಿಪು ಬರಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ. ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನೆಯ ದೇವ ಮುರಾರಿಯ ಅಂಜುವೆನು ಎನಲು ತೊಡೆ ಸೋಂಕಿನಲಿ ಸಾರಿದು ಶೌರಿ ಇಂತೆಂದ. ಇಲ್ಲೇನು ಮಾಡ್ತಾನೆ ಕೃಷ್ಣ, ಬಂದು ಕರ್ಣನನ್ನು ಕರ್ಕೊಂಡು ಹೋಗ್ತಾನಲ್ವಾ, ಕರ್ಕೊಂಡು ಹೋದ ಮೇಲೆ ಧನುಜರಿಪು ಅಂದರೆ ರಾಕ್ಷಸರಿಗೆ ವಿರುದ್ಧವಾಗಿರ್ತಕ್ಕಂಥವನು ಅಥವಾ ವೈರಿಯಾಗಿರ್ತಕ್ಕಂಥವನು ಯಾರು ಅಂತ ಹೇಳಿದ್ರೆ ಕೃಷ್ಣ. ಅವನೇನು ಮಾಡ್ತಾನೆ, ಒಂದು ಆಪ್ತತೆ ಅನ್ನೋದಿದೆಯಲ್ಲ, ಆಪ್ತತೆಯಿಂದ ಅವನನ್ನೇನು ಮಾಡ್ತಾನೆ, ಕರ್ಕೊಳ್ತಾನೆ. ಕರ್ಕೊಂಬಂದು ತಾನು ಕೂತ್ಕೊಳ್ತಕ್ಕಂಥ ಏನು ರಥ ಇದೆಯಲ್ಲ, ರಥದಲ್ಲಿ ತನ್ನ ಪಕ್ಕದಲ್ಲೇ ಕೂರಿಸ್ಕೊಳ್ತಾನೆ. ಈ ಹತ್ರದಲ್ಲಿ ಮತ್ತು ಇಷ್ಟೊಂದು ಸಲಿಗೆಯಿಂದ ಪಕ್ಕ ಪಕ್ಕ ಕೂರಿಸ್ಕೊಳ್ತಾ ಇದ್ದಾನಲ್ಲ, ಯಾಕೆ ಇಷ್ಟೊಂದು ಸಲಿಗೆಯನ್ನು ಮಾಡ್ತಾ ಇದ್ದಾನಲ್ಲ ಅಂತ ಹೇಳಿ ಒಂದು ಕ್ಷಣ ಕರ್ಣನಿಗೆ ಏನಾಗ್ಬಿಡತ್ತೆ, ಯೋಚನೆ ಆಗ್ಬಿಡತ್ತೆ. ಅವನ ಮನಸ್ಸಿನಲ್ಲಿ ಯಾಕೆ ಇಷ್ಟೊಂದು ನನ್ನ ಮೇಲೆ ಆಪ್ತತೆಯನ್ನು ತೋರಿಸ್ತಾ ಇದ್ದಾನೆ, ಅದರಲ್ಲೂ ನಾನು ನಿಮಗೆ ಸರಿ ಸಮಾನನ ಅಂತ ಯಾರು ಕೇಳ್ತಾರೆ, ಕರ್ಣ ಕೃಷ್ಣನಿಗೆ ಕೇಳ್ತಾನೆ. ಅದ್ರ ಜೊತೆಗೆ ನಾನು ನಿಮಗೆ ಸರಿ ಸಮಾನಾಗಿ ಕೂತ್ಕೊಳ್ಳೋಕ್ಕಾಗತ್ತಾ ಮುರಾರಿ ಅಂದರೆ ಕೃಷ್ಣ, ನಾನು ಅಂಜ್ತಾ ಇದ್ದೇನೆ ಅಂತ ಹೇಳಿದಾಗ ಮತ್ತೆ ಕೃಷ್ಣ ಹೇಳ್ತಾನೆ, ಇನ್ನೂ ಹತ್ರಕ್ಕೆ ಬಾರಪ್ಪ, ಇನ್ನೂ ಹತ್ರಕ್ಕೆ ಬಂದು ಕೂತ್ಕೋ ಅಂತ ಹೇಳಿ ಇಬ್ಬರ ತೊಡೆಗಳು ಮುಟ್ಟತಕ್ಕಂಥ ರೀತಿಯಲ್ಲಿ, ಅಂದರೆ ಟಚ್ ಆಗೋ ರೀತಿಯಲ್ಲಿ ಇಬ್ಬರು ಪಕ್ಕ ಪಕ್ಕ ಕೂತ್ಕೊಳ್ತಾರೆ. ಅಂದರೆ ಇಲ್ಲಿ ಏನು ಮಾಡ್ತಿದ್ದಾನೆ ಕೃಷ್ಣ ಅಂತ ಹೇಳಿದ್ರೆ, ಇವನನ್ನು ತನ್ನ ಆಪ್ತವಾಗಿರ್ತಕ್ಕಂಥವನು, ತನ್ನ ಸಂಬಂಧಿಕ ಅನ್ನೋದನ್ನು ತೋರಿಸ್ಕೊಡೋದಕ್ಕೆ ಮುಂದಾಗ್ತಾ ಹೋಗ್ತಾ ಇದ್ದಾನೆ. ನೆಕ್ಸ್ಟ್ ಪ್ಯಾರ. ಭೇದವು ಇಲ್ಲ ಎಲೆ ಕರ್ಣ ನಿಮ್ಮೊಳು ಯಾದವರು ಕೌರವರ ಒಳಗೆ ಸಂಧಿಸುವಡ ನೈವದ ಮೊದಲೆರಡಿಲ್ಲ ನಿನ್ನಾಣೆ. ಮೇದಿನೀಪತಿ ನೀನು ಚಿತ್ತದೊಳು ಆದುದರಿಲ್ಲ ಎನ್ನುತ್ತ ದಾನವ ಸೂದನನು ರವಿಸುತನ ಕಿವಿಯಲಿ ಬಿತ್ತಿದನು ಭಯವ. ಏನು ಮಾಡ್ದ, ಪಕ್ಕ ಪಕ್ಕ ಕೂತ್ಕೊಂಡ್ರು ಅಲ್ವಾ, ಕೂತ್ಕೊಂಡಿದ್ದ ತಕ್ಷಣ ಯಾಕಪ್ಪ ನಮ್ಮಿಬ್ರ ನಡುವೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಭಿನ್ನಾಭಿಪ್ರಾಯಗಳಿಲ್ಲ ಕಣೋ, ನಿಮ್ಮಲ್ಲಿ ನಮ್ಮಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಭಿನ್ನಾಭಿಪ್ರಾಯಗಳು ಭೇದ ಅಂತಕ್ಕಂಥದ್ದಿಲ್ಲ. ನಾವು ಯಾದವರು ಮತ್ತು ಕೌರವರೊಳಗಡೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಭೇದ ಅಂತಕ್ಕಂಥದ್ದಿಲ್ಲ. ನಿನ್ನ ವಂಶದ ಮೂಲ ಅನ್ನೋದು ಬೇರೇನೂ ಇಲ್ಲ. ನಿನ್ನಾಣೆ ನೀನು ಈ ದೇಶದ ರಾಜ ಅಥವಾ ಈ ಭೂಮಿಯ ರಾಜನಾಗಿರ್ತಕ್ಕಂಥವನು, ಅದರ ಬಗ್ಗೆ ನಿನಗೆ ಗೊತ್ತಿಲ್ಲ. ಸೊ ನಡೆದ ಸಂಗತಿಯು ನಿನಗೆ ಗೋಚರ ಆಗೋದಿಲ್ಲ ಅಥವಾ ಆಗಿಲ್ಲ ಇಲ್ಲಿವರೆಗೂ ಅಂತ ಹೇಳಿ ರವಿಸುತನ ಮುಂದೆ ಕೃಷ್ಣ ಹೇಳ್ತಾ ಹೋಗ್ತಾ ಇದ್ದಾನೆ. ಅಂದರೆ ಅವನ ಹುಟ್ಟಿನ ಬಗೆಗೆ ಒಂದೊಂದೇ ಅಂಶವನ್ನು ಹೇಳೋದಕ್ಕೆ ಅವನು ಮುಂದಾಗ್ತಾ ಇರೋದ್ರ ಮೂಲಕವಾಗಿ ಅವನ ಒಳಗಡೆ ಭೇದವನ್ನು ತರೋದಕ್ಕೆ ಮುಂದಾಗ್ತಾ ಹೋಗ್ತಾ ಇದ್ದಾನೆ. ಯಾರು? ಕೃಷ್ಣ. Next para. ದಾನವಾಂತಕ ಬೆಸೆಸು ವಂಶವಿಹೀನನು ನಿಮ್ಮಡಿಗಳು ಒಡನೆ ಸಮನಾಸಿವರೇ ಸಾಕು ಎನ್ನುತ್ತ ರವಿಸೂನು ಕೈ ಮುಗಿಯೆ ಮಾನನಿಧಿ ನಿನ್ನಾಣೆ ಬಾರೈ ನೀನು ನಮ್ಮೆಲ್ಲರ ಹವಣೆ. ವರ ಭಾನುವಂಶ ಲಲಾಮ ನೀ ರಾಮಂಗೆ ಸರಿ ಎಂದ. ಯಾರಿಗೆ ಸರಿ ನೀನು? ರಾಮನಿಗೆ ಸರಿಯಾಗಿರ್ತಕ್ಕಂಥವನು. ಯಾರು ಹೇಳ್ತಾ ಇರೋದು? ಕೃಷ್ಣ. ಯಾರಿಗೆ? ಕರ್ಣನಿಗೆ ಹೇಳ್ತೇನೆ. ಇನ್ನು ಉತ್ತಮವಾಗಿ ಅವನು ಹೇಳೋದಕ್ಕೆ ಹೋಗ್ತಾ ಇದ್ದಾನೆ. ದಾನವಾಂತಕ, ದಾನವಾಂತಕ ಅಂದರೆ ಕೃಷ್ಣ.
ಬೇಸಸು, ನಾನು ಒಂದು ರೀತಿ ಹೀನ ಕುಲದಲ್ಲಿ ಹುಟ್ಟಿರ್ತಕ್ಕಂಥವನು ಅಥವಾ ವಂಶವೇ ಇಲ್ಲದೆ ಇರತಕ್ಕಂತಹ ರೀತಿಯಲ್ಲಿ ನಾನು ಹುಟ್ಟಿರ್ತಕ್ಕಂಥವನು, ಅದರಲ್ಲೂ ನಿಮ್ಮ ಜೊತೆ ಸಮನಾಗಿ ಕೂತ್ಕೊಳ್ಳೋಕೆ ನನ್ನ ಕೈಯಲ್ಲಿ ಆಗತ್ತಾ, ಸಾಕು ಸುಮ್ಮನಿರಿ ಅಂತ ಹೇಳಿ ಅವನು ಕೈ ಮುಗಿತಾನೆ. ಯಾರಿಗೆ? ಕೃಷ್ಣನಿಗೆ. ಆಗ ಕೃಷ್ಣ ಹೇಳ್ತಾನೆ, ಮಾನನಿಧಿ ಅಂತ ಹೇಳಿ, ನಿನ್ನ ಆಣೆ ಕಣಪ್ಪ, ನಿನ್ನ ಮೇಲೆ ಆಣೆ ಇಟ್ಟು ಹೇಳ್ತಿದ್ದೀನಿ ಬಾರಯ್ಯ, ನೀನು ನಮ್ಮೆಲ್ಲರಿಗೂ ಗೌರವ ತರ್ತಕ್ಕಂಥವನು, ಈ ಭಾನುವಂಶದ ಪ್ರಮುಖನು ನೀನು, ನೀನು ಅದರಲ್ಲೂ ಮುಖ್ಯವಾಗಿ ಯಾರಿಗೆ ಸಮಾನ ಅಂತ ಹೇಳಿದ್ರೆ ನೀನು ರಾಮನಿಗೆ ಸಮನಾಗಿರ್ತಕ್ಕಂಥವನು. ನೀನು ಯಾವುದೋ ಒಂದು ವಿಹೀನ ಕುಲದಲ್ಲಿ ಹುಟ್ಟಿರ್ತಕ್ಕಂಥವನಲ್ಲ, ಒಂದು ಉತ್ತಮ ಕುಲದಲ್ಲೇ ಹುಟ್ಟಿರ್ತಕ್ಕಂಥವನು ನೀನು ಅಂತ ಹೇಳ್ಬಿಟ್ಟು ಕೃಷ್ಣ ಮತ್ತೆ ಕರ್ಣನಿಗೆ ಹೇಳ್ತಾ ಹೋಗ್ತೀಯ. ಕಳೆದುಕೊಂಡನು ವೀಳೆಯವನಾಂಜುಳಿಯಲಾಂಗಿತ್ತು ಕರ್ಣನ ಕೆಲಕೆ, ಬರಸೆಳೆದ ಅವನ ಕರದೊಳು ಕರತಳವನು ಇಕ್ಕಿ ಎಲೆ ದಿವಾಕರತನಯ ನಿನ್ನಯ ಕುಲವನರಿಯೆನೆಯಲು ಆ ಸುಯೋಧನ ಲಲಿ ನೃತ ಆ ಸೇವಕತನದಲ್ಲಿ ಉಹುದು ಉಚಿತವಿಲ್ಲ ಎಂದ. ಏನು ಮಾಡ್ತೀಯನೆ, ಕುತ್ಕೊಂಡಿದ್ದಾರೆ ಇಬ್ಬರು. ಕುತ್ಕೊಂಡಿರ್ತಕ್ಕಂತಹ ಸಂದರ್ಭದಲ್ಲಿ ಅವನಿಗಿನ್ನೂ ಕೂಡ ಏನಾಗ್ತಾ ಇದೆ, ಭಯ ಅನ್ನೋದು ಅವನಲ್ಲಿ ಆಗ್ತಾ ಇದೆ, ಯಾಕೆ ಈ ಥರ ಮಾತಾಡ್ತೀಯನಲ್ಲ ಅಂತ ಹೇಳ್ಬಿಟ್ಟು. ಅದೇ ತಕ್ಷಣಕ್ಕೆ ಅಲ್ಲೇ ಇರ್ತಕ್ಕಂಥ ಒಂದು ಎಲೆಯನ್ನು ತನ್ನ ಬೊಗಸೆಯೊಳಗಡೆ ಇಟ್ಕೊಂಡು ಕರ್ಣನಿಗೆ ಮಾತನ್ನು ಕೊಡ್ತಾ ಹೋಗ್ತೇನೆ. ಏನು ಕೊಟ್ಟು ಅವನ ಅಂದ್ರೆ ಪಕ್ಕಕ್ಕೆ ಕೊಡ್ತಾ ಏನ ಕೊಟ್ಟು ಹೇಳ್ತಿದ್ದಾನೆ, ನೋಡಪ್ಪ ಸೂರ್ಯಪುತ್ರನೇ, ನಿನ್ನ ಕುಲವನ್ನು ನೀನು ಇಲ್ಲಿಯವರೆಗೂ ಅರ್ಥ ಇಲ್ಲ. ಅವನಿಗೂ ಸುಯೋಧನನಿಗೂ ಕೂಡ ಗೊತ್ತಿರ್ಬೋದೇನೋ ಅಥವಾ ಗೊತ್ತಿಲ್ಲದೆ ಇರ್ಬೋದೇನೋ. ಸುಯೋಧನನ ಹತ್ರ ನೀನು ಹೋಗಿ ಸೇವಕನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆಯಲ್ವಾ, ಇದು ಸರಿ ಇದೆಯಾ ಅಂತ ಹೇಳ್ಬಿಟ್ಟು ಕೃಷ್ಣ ಕರ್ಣನಿಗೆ ಹೇಳ್ತಾನೆ. Next para. ಲಲನೆ ಐದು ಮಂತ್ರಗಳಲ್ಲಿ ಮೊದಲಿಗ ನೀನು ನಿನ್ನಯ ಬಳಿ ಯುಧಿಷ್ಠಿರ ದೇವ, ಮೂರನೆಯಾತ ಕಲಿಭೀಮ ಪಲುಗುಣನು ನಾಲ್ಕನೆಯಲು ಐದನೆಯಲಿ ನಕುಲ ಸಹದೇವರಾದರು ಬಳಿಕ ಮಂತ್ರಿಯಲು ಒಂದು ಮಂತ್ರದೊಳು ಉಬ್ಬರಿಸಿದರು. ಇಲ್ಲೇನು ಹೇಳ್ತೀರ, ಸೊ ನಿನ್ನ ಜನ್ಮ ವೃತ್ತಾಂತ ಅನ್ನೋದು ಹೇಗಿದೆ ಅನ್ನೋದನ್ನು ಕೃಷ್ಣ ಕರ್ಣನಿಗೆ ಹೇಳ್ತಾ ಹೋಗ್ತೇನೆ. ನೋಡಪ್ಪ, ನಿನ್ನ ತಾಯಿಯಾಗಿರ್ತಕ್ಕಂಥ ಕುಂತಿ ಏನಿದ್ದಾಳಲ್ಲ, ಅವಳಿಗೆ 5 ಮಂತ್ರಗಳು ಸಿಕ್ಕಿದ್ವು. 5 ಮಂತ್ರಗಳಲ್ಲಿ ಮೊದಲನೇ ಮಂತ್ರದಲ್ಲಿ ನೀನು ಹುಟ್ಟಿದ್ದೆ. ಯಾರಿಂದ? ಸೂರ್ಯನ ವರಪ್ರಸಾದದಿಂದ ನೀನು ಹುಟ್ಟಿದ್ದೆ. ಎರಡನೇವನಾಗಿ ಧರ್ಮರಾಯ ಹುಟ್ಕೊಂಡ, ಮೂರನೆಯವನಾಗಿ ಭೀಮ ಹುಟ್ಕೊಂಡ, ನಾಲ್ಕನೆಯವನಾಗಿ ಅರ್ಜುನ ಹುಟ್ಕೊಂಡ, ಐದು ಮತ್ತು ಆರನೆಯವರಾಗಿ ಅಂತ ಹೇಳಿದ್ರೆ ಅಥವಾ ಐದನೆಯವರಾಗಿ ನಕುಲ ಮತ್ತು ಸಹದೇವರು ಮಾದ್ರಿಗೆ ಹುಟ್ಟುತ್ತಾರೆ. ಇದು ನಿನ್ನ ಕುಲದ ಹರಿವು, ನೀನು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಇದು. ಅಂದರೆ ನಿನಗೆ ನಿಜವಾಗಿಯೂ ನಿನ್ನ ಒಂದು ಕುಲ ಯಾವುದು ಅಂತ ಹೇಳಿದ್ರೆ ಪಾಂಡವ ಕುಲದಲ್ಲಿ ನೀನು ಮೊದಲ ಪುತ್ರನಾಗಿ ಹುಟ್ಟಿರ್ತಕ್ಕಂಥವನು, ಇಡೀ ಪಾಂಡವರು ಮತ್ತು ಕೌರವರಿಗೆ ಮೊದಲಾಗಿರ್ತಕ್ಕಂಥವನು ನೀನು. ಇದು ನಿನ್ನ ವೃತ್ತಾಂತ, ಜನ್ಮ ವೃತ್ತಾಂತ. ಆಮೇಲೆ ಅದರಿನ್ ಆ ಪಾಂಡವರೈವರ ಮೊದಲಿಗನು ನೀನು ಇರಲು ಧರಣಿಯ ಕದನವು ಇತ್ತಂಡಕ್ಕೆ ಕಾಮಿತವಲ್ಲ ಭಾವಿಸಲು. ಇದು ನಿಧಾನವು ಕರ್ಣ ನಿನ್ನಭ್ಯುದಯವನೇ ಬಯಸುವೆನು ನಿನ್ನಯ ಪದಕ್ಕೆ ಕೆಳಹನೈವರನು ನಡೆ ನನ್ನ ಸಂಗಾತ. ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡಪ್ಪ, ನೀನು ಪಾಂಡವರು ಅಂತ ಏನಿದ್ದಾರಲ್ಲ ಅವರಿಗೆ ಮೊದಲಿಗ ನೀನು, ಈ ಧರಣಿಯನ್ನು ಆಳಬೇಕಾಗಿರ್ತಕ್ಕಂಥವನು ನೀನು. ಎರಡು ಅಂದರೆ ಎರಡೂ ಪಂಗಡಗಳು ಅಥವಾ ಎರಡೂ ಕುಟುಂಬಗಳೇನಿದಾವಲ್ಲ, ಪಾಂಡವ ಮತ್ತು ಕೌರವ, ಎರಡರ ನಡುವೆಯೂ ಕೂಡ ಯುದ್ಧ ಆಗಬೇಕು ಅಂತಕ್ಕಂಥದ್ದು ಸರಿಯಲ್ಲ. ಯೋಚಿಸಿ ನೋಡ್ತಾ ಇರಬೇಕಾದಾಗ ಈ ಯುದ್ಧ ಅಂತಕ್ಕಂಥದ್ದು ಸರಿಯಾಗಿ ಆಗ್ಬರೋದಿಲ್ಲ. ಇದು ನಿಜವಾಗಿಯೂ ಸಾಧ್ಯ ಆಗಬಾರ್ದು ಅಂತ ಹೇಳಿದ್ರೆ ನೀನು ಅಣ್ಣನಾಗಿ ನಿಂತ್ಕೊಳ್ಬೇಕು. ನಾನು ನಿನ್ನ ಅಭ್ಯುದಯವನ್ನೇ ಅಂದರೆ ನಿನ್ನ ಅಭಿವೃದ್ಧಿಯನ್ನೇ ನಾನು ಯೋಚನೆ ಮಾಡ್ತಾ ಇದ್ದೇನೆ. ಸೊ ನೀನು ತುಂಬ ಚೆನ್ನಾಗಿ ಆಗಬೇಕು, ನೀನು ಈ ರಾಜ್ಯದ ರಾಜ್ಯಭಾರವನ್ನು ಮಾಡಬೇಕು. ಆ ಥರ ಆಗತ್ತೆ ಅನ್ನೋದಾದರೆ ನಿನ್ನ 5 ಜನ ತಮ್ಮಂದರನ್ನು ನಿನ್ನ ಕಾಲು ಕೆಳಗೆ ತಂದು ಹಾಕ್ತೀನಿ, ನಡಿ ಅಂತ ಹೇಳಿ ನನ್ನ ಜೊತೆಗೆ ಬಾ ಅಂತ ಹೇಳಿ ಕೃಷ್ಣ ಮತ್ತೆ ಕರ್ಣನಿಗೆ ಹೇಳ್ತಾನೆ. ಅಂದರೆ ಎಷ್ಟು ಚಂದವಾಗಿ ಕರ್ಣನಿಗೆ ಅವನೇನು ಮಾಡ್ತೀನಿ, ಮರಳು ಮಾಡ್ತಾ ಹೋಗ್ತೀನಿ. ಯಾಕೆ? ಅಕಸ್ಮಾತ್ ಕರ್ಣ ಇವ್ಯಾವ ಜನ್ಮ ವೃತ್ತಾಂತವನ್ನು ಕೂಡ ತಿಳ್ಕೊಳ್ಳಿಲ್ಲ ಅಂತ ಹೇಳಿದಿದ್ರೆ ಪಾಂಡವರನ್ನು ಅವನು ಆರಾಮಾಗಿ ಸೋಲ್ಸೋದ್ರಲ್ಲಿ ಎರಡು ಮಾತಿರಲೇ ಇಲ್ಲ. ಆದ್ದರಿಂದ ಅವನಿಗೆ ನಿಧಾನಕ್ಕೆ ತನ್ನ ಜನ್ಮ ವೃತ್ತಾಂತವನ್ನು ಹೇಳ್ತಾ ಹೋಗ್ತಾ ಇರೋದು. ನೆಕ್ಸ್ಟ್ ಪ್ಯಾರ, ನಿನಗೆ ಹಸ್ತಿನಪುರದ ರಾಜ್ಯದ ಘನತೆಯನ್ನು ಮಾಡುವೆನು, ಪಾಂಡವ ಜನಪ ಕೌರವ ಜನಪರೋಲ್ ಐವರು ಗದ್ದುಗೆಯ ನಿನಗೆ ಕಿಂಚರವೆರಡು ಸಂತತಿಯೇನ್ ಹೊಸಲ್ಲದೆ ನೀನು ದುರ್ಯೋಧನನ ಬಾಯ್ದ ಅಂಬುಲಕ್ಕೆ ಕೈಯಾನುವರೇ ಹೇಳೆಂದ. ನೋಡಪ್ಪ, ನಿನಗೆ ಹಸ್ತಿನಾಪುರ ಅಂತ ಏನಿದೆಯಲ್ಲ ಇವಾಗ, ಅದರ ಒಂದು ಗೌರವವನ್ನು ನಾನು ನಿನಗೆ ತಂದು ಕೊಡ್ತೇನೆ. ಅಲ್ಲಿ ರಾಜನನ್ನಾಗಿ ನಾನು ನಿನಗೆ ಮಾಡ್ತೇನೆ. ಪಾಂಡವರಿರ್ಬೋದು, ಕೌರವರಿರ್ಬೋದು, ಇಬ್ಬರೂ ಕೂಡ ನಿನ್ನನ್ನು ಗದ್ದುಗೆಯಲ್ಲಿ ನೋಡೋ ರೀತಿಯಲ್ಲಿ ನಾನು ಮಾಡಿಕೊಡ್ತೀನಿ. ಈ ಎರಡೂ ಕುಟುಂಬದವರು ನಿನಗೇನಾಗಿರಬೇಕು, ಸೇವಕರ ರೀತಿಯಲ್ಲಿ ಇರ್ತಾರೆ ಅಥವಾ ನಿನ್ನ ಕಿಂಕರರಾಗೇ ಇರ್ತಾರೆ. ಹೀಗೆ ಎರಡೂ ಸಂತತಿಯನ್ನು ನಿನಗೆ ಕಿಂಕರರನ್ನಾಗಿ ಮಾಡ್ತೀನಿ. ಅದ್ರ ಮೂಲಕವಾಗಿ ನೀನು ದುರ್ಯೋಧನನ ಬಾಯ್ದಂಬುಲ ಅಂಬುಲ ಅಂದರೆ ಅವನು ಜಗಿದ ಎಲೆಯ ರೀತಿನಲ್ಲಿ ನೀನು ಯಾಕಿದ್ಯಾ, ಅವನ ಮುಂದೆ ಕೈ ಉಟ್ಕೊಂಡು ನೀನು ಯಾಕಿದ್ಯಾ, ಅವನ ಸೇವಕನಾಗಿ ನೀನು ಯಾಕಿದ್ಯಾ, ರಾಜನಾಗಿರ್ಬೇಕಾಗಿರ್ತಕ್ಕಂಥವ್ನು ನೀನು ಇವತ್ತು ಈ ದುರ್ಯೋಧನನ ಬಾಯ್ದ ಅಂಬುಲಕ್ಕೆ ನೀನಿವತ್ತು ಒಳಗಾಗಿದೆಯಲ್ಲ, ಯಾಕೆ ಈ ಥರ ಒಳಗಾಗಿದ್ಯಾ ಅಂತ ಹೇಳಿಬಿಟ್ಟು ಮತ್ತೆ ಕೃಷ್ಣ ಅವನನ್ನು ಬದಲಾಯಿಸೋದಕ್ಕೆ ನೋಡ್ತಾನೆ. ಎಡದ ಮೈಯಲ್ಲಿ ಕೌರವೇಂದ್ರ ಗಡಣ ಬಲದಲ್ಲಿ ಪಾಂಡುತನಯರ ಗಡಣವಿದಿರಲಿ ಮಾದ್ರ ಮಾಗದ ಯಾದವಾದಿಗಳು ನಡುವೆ ನೀನು ಓಲಗದೋಳ್ ಅಪ್ಪುವ ಕಡು ವಿಲಾಸವ ಬಿಸುಟು ಕುರುಪತಿ ನುಡಿಸೆ ಜೀಯ ಅಸಾಧವೆಂಬುದು ಕಷ್ಟ ನಿನಗೆಂದ. ನೋಡಪ್ಪ, ನೀನೇನಾದರೂ ರಾಜ ಆಗೋದ್ರೆ ಅಥವಾ ನೀನು ಇವಾಗ ನನ್ನ ಮಾತಿನ ಪ್ರಕಾರವಾಗಿ ನೀನೇ ಅವ್ರ ಅಣ್ಣ ಅಂತ ಹೇಳಿ ಅವ್ರಿಗೆಲ್ಲ ಗೊತ್ತಾಯಿತು ಅಥವಾ ನನ್ನ ಮಾತನ್ನು ನೀನು ಕೇಳ್ತೀಯಾ ಅನ್ನೋದಾದರೆ ನಿನ್ನ ಎಡಗಡೆ ಕೌರವೇಂದ್ರರ ಗುಂಪಿರತ್ತೆ, ಅಂದರೆ ಕೌರವರು ಕುರುವಂಶ. ಆಮೇಲೆ ಬಲದಲ್ಲಿ ಪಾಂಡುತನಯರ ಗಡಣ, ಅಂದರೆ ಪಾಂಡುವಿನ ಸಂತತಿ ನಿನ್ನ ಅಕ್ಕಪಕ್ಕದಲ್ಲಿರತ್ತೆ. ನಿನ್ನ ಎದುರಿನಲ್ಲಿ ಮಾದ್ರ ಮಾಗದಿ ಯಾದವಾದಿಗಳು ಕೂಡ ಇರ್ತಾರೆ. ಇವರೆಲ್ಲರ ನಡುವೆ ನೀನು ಓಲಗದಲ್ಲಿ ಒತ್ಕೊಂಡ್ರೆ ಒಂದು ಸಭೆಯ ಒಳಗಡೆ ನೀನು ಎಂಥ ಒಂದು ಜೀವನವನ್ನು ನಡೆಸ್ಬೋದು ನೆನೆಸ್ಕೊ. ಅಂತಹ ವಿಲಾಸವನ್ನು ಬಿಸಾಕ್ಬಿಟ್ಟು ಅಥವಾ ಅಂತಹ ವಿಲಾಸವನ್ನು ನೀನು ಪಡೆದಲೇ ಕುರುಪತಿ ಹತ್ರ ಅಪ್ಪ ಏನಪ್ಪ ನೀನು ಹೇಳ್ತೀಯಾ ಅಂತ ಹೇಳಿ ಕೇಳ್ಕೊಂಡಿರೋ ರೀತಿನಲ್ಲಿ ನೀನಿದ್ಯಾ, ಅಂಥದ್ದು ನಿನಗೆ ಬೇಕಾಗಿದೆಯಾ, ಬಾ ಎಲ್ಲರೂ ನಿನ್ನ ಮುಂದೆ ನಿಂತ್ಕೋಬೇಕು, ಆ ರೀತಿ ನಾನು ಮಾಡ್ತೀನಿ ಅಂತ ಹೇಳಿ ಮತ್ತೆ ಕೃಷ್ಣ ಕರ್ಣನಿಗೆ ಹೇಳ್ತಾನೆ. ನೆಕ್ಸ್ಟು, ಶೌರ್ಯದಲ್ಲಿ ಇದಿರಿಲ್ಲ ಕುಲದಲ್ಲಿ ಸೂರ್ಯನ ಮಗನ ಒಡನೆ ಹುಟ್ಟಿದ ವೀರರ ಐವರು ಪಾಂಡುತನಯರು ನಿನ್ನ ವೈಭವಕ್ಕೆ. ಆರು ಸರಿ I Karna ನಡೆ ನಡೆ ದಾರುಣೀಪತಿಯಾಗು, ನೀನಿರೆ ವೈರ ಇತ್ತಂಡಕ್ಕೆ ಬಳಿಕಿಲ್ಲ ಎಂದನು ಆಸುರಾರಿ. ನೋಡಪ್ಪ, ನಿನ್ನ ಹತ್ರ ಇರ್ತಕ್ಕಂತಹ ಶೌರ್ಯ ಮತ್ತು ಪರಾಕ್ರಮ ಅಂತ ಏನಿದೆಯಲ್ಲ, ಈ ಶೌರ್ಯ ಮತ್ತು ಪರಾಕ್ರಮಕ್ಕೆ ನಿನ್ನ ಎದುರುಗಡೆ ಎಂಥೋರು ಎದುರಿಗೆ ಬರೋದಕ್ಕೆ ಆಗೋದೇ ಇಲ್ಲ. ಕುಲದಲ್ಲಿ ಅಂದರೆ ನಿನ್ನ ಜನ್ಮ ವೃತ್ತ ಅಂತ ಆಗಲಿ ಅಥವಾ ನೀನು ಹುಟ್ಟಿನ ಹಿನ್ನೆಲೆಯನ್ನು ನೋಡ್ತೀನಿ ಅಂತ ಹೇಳಿದ್ರೆ ನೀನು ಸೂರ್ಯನ ಮಗ ಅಂಥವನು. ಪರಾಕ್ರಮದಲ್ಲಾಗಲಿ ನಿನ್ನ ಹುಟ್ಟಿನಲ್ಲಿ ನೋಡಿದ್ರೂ ಕೂಡ ನೀನು ಎಂತಹ ಮಟ್ಟಕ್ಕಿರ್ತಕ್ಕಂಥವನು. ಆದರೆ ನಿನ್ನ ಜೊತೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾರು ಅಂತ ಮಹಾನ್ ಪಾಂಡವರು ಐದು ಐದು ಜನ ಹುಟ್ಟಿಯಾರೆ. ಇದಕ್ಕಿಂತ ನಿನಗೆ ಇನ್ನೇನಯ್ಯ ಬೇಕು? ನಿನ್ನ ವೈಭವ ಅಂದರೆ ನಿನ್ನಂತಹ ಪರಾಕ್ರಮಿ ಎದುರುಗಡೆ ಇನ್ಯಾರಾದರೂ ಇದ್ದಾರಾ? ಇಲ್ಲ. ನಡೆ, ಇವಾಗ ನೀನು ನನ್ನ ಜೊತೆ ಬಂದರೆ ಈ ಭೂಮಿಗೆ ನಿನ್ನನ್ನು ಅಧಿಪತಿಯನ್ನಾಗಿ ಮಾಡ್ತೀನಿ, ಬಾ ನನ್ನ ಜೊತೆ, ನೀನು ಮಹಾರಾಜನಾಗಬೇಕು. ಇದರಿಂದ ಇಬ್ಬರಿಗೂ ಕೂಡ ಅಂದರೆ ಎರಡು ಪಂಗಡಗಳಿಗೂ ಕೂಡ ಏನಾಗುತ್ತೆ, ವೈರ ಅನ್ನೋದು ಕಡ್ದೋಗ್ಬಿಡ್ತದೆ. ನೀನು ಅದಕ್ಕೇನಾಗಬೇಕು, ಒಪ್ಕೊಂಡು ನನ್ನ ಜೊತೆ ಬಂದರೆ ನಾನು ಸಂಧಿಯನ್ನು ಮಾಡೋದ್ರ ಮೂಲಕವಾಗಿ ನೀನು ರಾಜನಾಗಿ ಇರ್ತೀಯ. ಆಗ ಪಾಂಡವರಾಗಲಿ ಕೌರವರ ನಡುವೆ ಕದನಗಳು ಕೂಡ ಯಾವುದು ಕೂಡ ನಡೆಯೋದಿಲ್ಲ. ಅದನ್ನು ನೀನು ಒಪ್ಕೊಂಡು ಬಾ ಅಂಥೇಳಿ ಮತ್ತೆ ಅವನು ಕೇಳ್ತಾನೆ. ಈಗ ಇಷ್ಟೆಲ್ಲ ಹೇಳಿದ್ನಲ್ಲ, ಹೇಳಿದ ಮೇಲೆ ಅವನಿಗೆ ಒಂದು ರೀತಿ ಆಕಾಶನೇ ತಲೆ ಮೇಲೆ ಬಿದ್ದಂಗೆ ಆಗೋಗುತ್ತೆ. ಯಾಕೆ, ಇಲ್ಲಿವರೆಗೂ ನಾನು ಎಲ್ಲೋ ಬೆಳ್ಕೊಂಬಂದಿರೋ ನನ್ನ ಅಂಗಾಧಿಪತಿಯಾಗಿ ಕೌರವರಾಯ ನನ್ನ ಒಂದು ಸ್ಥಾನಮಾನವನ್ನು ಕೊಟ್ಟಿಟ್ಟ. ಇವಾಗ ನೋಡಿದ್ರೆ ನನ್ನ ಜನ್ಮ ವೃತ್ತಾಂತವನ್ನು ಹೇಳೋದ್ರ ಮೂಲಕವಾಗಿ ನಾನು ಯಾರ ಪರವಾಗಿ ಯುದ್ಧ ಮಾಡಬೇಕು? ಇಲ್ಲಿವರೆಗೂ ನಾನು ಅಂದ್ಕೊಂಡಿದ್ದು ಅಂದರೆ ನನ್ನ ರಾಜನ ವಿರುದ್ಧವಾಗಿ ಬಂದಿರತಕ್ಕಂಥವರೆಲ್ಲರನ್ನ ಸಂಹಾರ ಮಾಡಿ ಇವನಿಗೆ ಈ ರಾಜ್ಯಗಳನ್ನು ಅಂದರೆ ಈ ಧರಣೀಪತಿಯನ್ನಾಗಿ ಇರೋ ರೀತಿಯಲ್ಲಿ ನಾನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದರೆ ಇವಾಗ ಹಿಂಗಾಗೋಯ್ತಿದೆಯಲ್ಲ ಅಂತ ಹೇಳಿ ಅವನು ಮನಸ್ಸಿನಲ್ಲೇ ಯೋಚನೆ ಮಾಡೋದಕ್ಕೆ ಅಂತ ಅಂದ್ಕೊಳ್ತಾ ಹೋಗ್ತಾನೆ. ಇವಾಗ ನೆಕ್ಸ್ಟು, ಕೊರಳ ಸೆರೆ ಹಿಗ್ಗಿದವು ದೃಗುಜಲ ಉರವಣಿಸಿ ಕಡು ನೊಂದನು ಅಕಟ, ಕುರುಪತಿಗೆ ಕೇಡಾದುದು ಎಂದನು ತನ್ನ ಮನದೊಳಗೆ. ಹರಿಯ ಹಗೆ ಹೊಗೆ ದೋರುವುದುಹುದೆ ಬರಿದೆ ಓಹುದೆ ತನ್ನ ವಂಶವನು ಅರುಹಿ ಕೊಂದನು ಹಲವು ಮಾತೇನೆಂದು ಚಿಂತಿಸಿದ. ಯಾರು ಚಿಂತೆ ಮಾಡ್ತೀಯಾರೆ? ಕರ್ಣ ಚಿಂತೆ ಮಾಡ್ತಾ ಇದ್ದಾನೆ. ಏನು ಇವಾಗ ಮಾತನ್ನು ಕೇಳಿದ ತಕ್ಷಣ ಅವನ ಗಂಟಲು ಅಥವಾ ಇದು ನೆಕ್ ಅಂತ ಹೇಳ್ತೀವಲ್ಲ, ಆ ಭಾಗದಲ್ಲಿ ಏನೋ ಒಂದು ರೀತಿ ಹಿಡ್ದಂಗೆ ಆಗ್ತಾ ಇದೆ ಅವನಿಗೆ. ಅದು ಅಲ್ಲದೆ ಕಣ್ಣಲ್ಲಿ ನೀರು ಉಕ್ಕಿ ಉಕ್ಕಿ ಬರ್ತಾ ಇದೆ. ಭಾವೋದ್ವೇಗಕ್ಕೆ ಒಳಗಾಗ್ಬಿಟ್ಟ ಅಕಟ. ಅಯ್ಯಯ್ಯೋ ಏನಪ್ಪ ಹಿಂಗಾಗೋಯ್ತಲ್ಲ, ಇವಾಗ ನನ್ನ ರಾಜನಿಗೆ ಕೇಡಾಗೋಯ್ತಲ್ಲ ಅಂತ ಹೇಳಿ ಅಂದ್ಕೊಳ್ತೀಯಾನೆ. ಅದಾದಮೇಲೆ ತನ್ನ ಮನಸ್ಸಿನೊಳಗಡೆ ಈ ಥರ ನನ್ನ ರಾಜನಿಗೆ ಅಥವಾ ನನ್ನ ಅಂಗಾಧಿಪತಿಯನ್ನಾಗಿ ಮಾಡಿರ್ತಕ್ಕಂತಹ ದೊರೆಗೆ ಇಂತಹ ಕೇಡಾಗೋಗ್ತಾ ಇದೆಯಲ್ಲ ಇವಾಗ ಅಂಥೇಳಿ ಅಂದ್ಕೊಂಡು ಹಗೆ ಅಂತಕ್ಕಂಥದ್ದು ಒತ್ತಿ ಒತ್ತಿ ಹೊರಗೆ ಹೊರಗೆ ಮತ್ತೆ ಮತ್ತೆ ಬರ್ತಾ ಇದೆ. ಅದು ವ್ಯರ್ಥನೂ ಕೂಡ ಆಗ್ತಾ ಇದೆ. ಯಾಕೆ ಈ ರೀತಿ ಆಗೋಯ್ತು ಅಂತ ಹೇಳಿದ್ರೆ, ನನ್ನ ಜನ್ಮ ವೃತ್ತಾಂತವನ್ನು ಏನು ಹೇಳಿದ್ದಕ್ಕೆ ಇವತ್ತು ನನ್ನ ರಾಜನಿಗೆ, ನನ್ನ ಅಂಗಾಧಿಪತಿಯನ್ನಾಗಿ ಮಾಡಿರ್ತಕ್ಕಂತಹ ಸುಯೋಧನನಿಗೆ ನಾನು ಎರಡು ಬಗೆಯತಕ್ಕಂತಹ ಸಂದರ್ಭ ಉಂಟಾಗ್ತಾ ಇದೆಯಲ್ಲಪ್ಪ ಅಂತ ಹೇಳಿ ತನ್ನ ಭಾವೋದ್ವೇಗವನ್ನು ಕಣ್ಣೀರು ಮತ್ತು ಈ ನೆಕ್ ಅಂದರೆ ಕುತ್ತಿಗೆಯ ಹಿಡಿದಿರ್ತಕ್ಕಂತಹ ರೀತಿಯಲ್ಲಿ ಯೋಚನೆ ಮಾಡ್ಕೊಳ್ತಾ ಹೋಗ್ತಾ ಇದ್ದಾನೆ. Next para. ಕಾದಿ ಕೊಲುವಡೆ ಪಾಂಡುಸುತರು ಸಹೋದರರು, ಕೊಲಲಿಲ್ಲ ಕೊಲ್ಲದೆ ಕಾದೆನು ಆದೊಡೆ ಕೌರವನಂಗನೆಯಲಿ ಹೋಗಲಿಲ್ಲ, ಭೇದದಲ್ಲಿ ಹೊಕ್ಕಿರಿದನೋ ಮಧುಸೂದನನು ಅಕಟ ಎನ್ನುತ್ತ ಘನ ಚಿಂತೋದದಿಯಲ್ ಅದ್ದ ಓಲು ಮೌನದೊಳಿದ್ದನು ಆ ಕರ್ಣ. ಇವಾಗ ಏನಾಗೋಯ್ತು, ವಿಷಯ ಎಲ್ಲ ಗೊತ್ತಾಗೋಯ್ತು. ಗೊತ್ತಾದ್ಮೇಲೆ ದುರ್ಯೋಧನನಿಗೆ ನನ್ನಿಂದ ಏನೂ ಸಹಾಯ ಮಾಡೋಕ್ಕಾಗ್ತಾ ಇಲ್ವಲ್ಲಪ್ಪ ಅಂತ ಹೇಳಿ ಅಂದ್ಕೊಂಡು ತನ್ನ ಒಳಗಡೆ ಮೌನದಲ್ಲಿ ಕೂತ್ಕೊಳ್ಳೋಕೆ ಮುಂದಾಗ್ತಾ ಹೋಗ್ತಾನೆ. ಏನು, ಯಾಕೆ ಮೌನದಲ್ಲಿ ಅವನು ಆ ಥರ ಕೂತ್ಕೊಳ್ಳೋಕೆ ಹೋಗ್ತಾನೆ ಅಥವಾ ಏನು ಯೋಚನೆ ಮಾಡ್ತೀಯಾನೆ ಅಂತ ಹೇಳಿದ್ರೆ, ನೋಡಪ್ಪ ಇವಾಗ ನಾನೇನಾದರೂ ಯುದ್ಧ ಮಾಡಿ ಯಾರನ್ನಾದರೂ ಸಂಹಾರ ಮಾಡಬೇಕು ಅಂತ ಹೇಳಿ ಮುಂದೆ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ ಪಾಂಡವರು ನನ್ನ ಸಹೋದರರು. ಅಕಸ್ಮಾತ್ ಪಾಂಡವರನ್ನು ನಾನು ಕೊಲ್ಲಿಲ್ಲ ಅಂತ ಹೇಳಿದ್ರೆ ಅಥವಾ ಅವರನ್ನು ನಾನು ಉಳಿಸ್ತೀನಿ ಅಂತ ಹೇಳಿದ್ರೆ ಕೌರವನನ್ನು ನಾನೇನು ಮಾಡೋಕ್ಕಾಗ್ತದೆ ಇವಾಗ, ಅಥವಾ ಅವನನ್ನು ನೋಡ್ಕೊಳ್ಳೋದು ಹೆಂಗೆ? ಸೊ ಯಾರೂ ಕೂಡ ಇಲ್ವಲ್ಲ ಇವಾಗ, ನಾನು ಆ ಕಡೆನೂ ಹೋಗೋಕ್ಕಾಗ್ತಾ ಇಲ್ಲ, ಈ ಕಡೆನೂ ಹೋಗೋಕ್ಕಾಗ್ತಾ ಇಲ್ವಲ್ಲ, ಏನು ಇದ್ರ ಮಧ್ಯದಲ್ಲಿ ಕೃಷ್ಣ ಬಂದ್ಬಿಟ್ಟು ನನಗೆ ಇಂತಹ ಒಂದು ಪರಿಸ್ಥಿತಿಯನ್ನು ತಂದಿಟ್ಬಿಟ್ನಲ್ಲಪ್ಪ ಅಂಥೇಳಿ ಅಯ್ಯಯ್ಯೋ ಅಂಥೇಳಿ ಬಹಳವಾಗಿ ಚಿಂತೆಗೊಳಗಾಗ್ಬಿಡ್ತಾನೆ. ಯಾರು? ಕರ್ಣ. ಆವಾಗ ಮೌನಕ್ಕೆ ಶರಣಾಗ್ಬಿಡ್ತಾನೆ. ಏನಪ್ಪ ಮಾಡಲಿ, ಆ ಹೃದಯ ಅಥವಾ ಮನಸ್ಸು ಅಂತಕ್ಕಂಥದ್ದು ಈಗ ಓಲಾಟಕ್ಕೆ ಬಂದ್ಬಿಟ್ಟಿದೆ. ಯಾವ ಕಡೆಗೆ ನಾನು ಹೋಗಲಿ? ನಾನೇನಾದರೂ ಈಗ ಯುದ್ಧ ಮಾಡ್ತೀನಿ ಅಂದರೆ ಇವರನ್ನು ಸಂಹಾರ ಮಾಡ್ತೀನಿ, ಯುದ್ಧ ಮಾಡಲಿಲ್ಲ ಅಂತ ಹೇಳಿದ್ರೆ ನಾನು ದುರ್ಯೋಧನನಿಗೆ ಏನು ಮಾಡ್ತೀನಿ, ಒಂದು ರೀತಿ ಅಪಕಾರ ಮಾಡ್ದಂಗೆ ಆಗೋಗುತ್ತಲ್ಲ ಅಂಥೇಳಿ ಯೋಚನೆಯಲ್ಲಿ ಬಿದ್ದುಬಿಡ್ತಾನೆ. ಯಾರು? ಕರ್ಣ.
ನೆಕ್ಸ್ಟು, ಏನು ಏಳೈ ಕರ್ಣ ಚಿತ್ತಗ್ಲಾನಿ ಯಾವುದು ಮನಕೆ ಕುಂತಿ ಸೂನುಗಳ ಬೆಸಕೈಸಿ ಕೊಂಬುದು ಸೇರದೆ ನಿನಗೆ ಆನಿ ಇಲ್ಲೆನ್ನಾಣೆ ನುಡಿ ನುಡಿ ಮೌನವೇತಕ್ಕೆ ಮರುಳುತನ ಬೇಡ ಆನು ನಿನ್ನಪದೆಸೆಯ ಬಯಸುವನಲ್ಲ ಕೇಳೆಂದ. ಮತ್ ಮತ್ ಹೇಳಕ್ ಮುಂದಾಗ್ತಾ ಹೋಗ್ತೀನಿ. ಯಾರು? ಕೃಷ್ಣ. ಏನು ಹೇಳ್ತೀಯ ಇವಾಗ? ಸೊ ಈಗ ಇಷ್ಟೊತ್ತು ಕರ್ಣ ಏನಾಗಿದ್ದ? ಮೌನದಲ್ಲಿದ್ದ. ಮೌನದಲ್ಲಿದ್ದಾಗಿದ್ದ ತಕ್ಷಣ ಏನು ಮಾಡ್ತಾನೆ ಇವಾಗ? ಮತ್ತೆ ಕೃಷ್ಣನೇ ಮಾತಾಡಿಸ್ತಾ ಹೋಗ್ತಾನೆ. ಏನಂತ ಮಾತಾಡಿಸ್ತಾನೆ? ಏನಕ್ಕಪ್ಪ ಇಷ್ಟೊಂದು ಮೌನವಾಗಿದೆಯಾ, ಹೇಳು, ಯಾಕೆ, ಏನಾಗ್ತಾ ಇದೆ ಹೇಳು ನಿನಗೆ ಅಂತ ಹೇಳ್ತಾನೆ. ಅಂದರೆ ಮಾನಸಿಕ ಬಳಲಿಕೆಯಲ್ಲಿ ಯಾಕಿದೆಯಾ ಹೇಳಪ್ಪ, ಏನಾಗ್ತಾ ಇದೆ ಹೇಳು ಅಂತ ಹೇಳ್ಬಿಟ್ಟು ಕೃಷ್ಣ ಕರ್ಣನಿಗೆ ಕೇಳ್ತಾನೆ. ಏನಿದೆ ನಿನ್ನ ಮನಸ್ಸಿನಲ್ಲಿ ಅಂತಹ ಸಂಕಟ? ಅಂಥದ್ರಲ್ಲೂ ಮುಖ್ಯವಾಗಿ ಕುಂತಿಯ ಮಕ್ಕಳೇನಿದ್ದಾರಲ್ಲ ಅವ್ರನ್ನ ಏನು ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದೆಯಾ, ಹೇಳು, ಅದೇನು ಹಾನಿ ಅಂತಕ್ಕಂಥದ್ದು ಏನೂ ಆಗೋದಿಲ್ಲ, ಹೇಳು, ನನ್ನ ಜೊತೆಗೆ ಮಾತಾಡು, ಏನಾಗುತ್ತೋ ನೋಡೋಣ. ಈ ರೀತಿ ಮೌನವಾಗಂತೂ ನೀನು ಕೂತ್ಕೊಳ್ಬೇಡ, ಮಾತಾಡು ಮಾತಾಡು. ಈ ರೀತಿ ಮಾತಾಡ್ತಾ ಇದ್ದಾಗಲೇ ಏನಾದರೂ ಒಂದು ಒಳ್ಳೆಯದನ್ನು ಮಾಡೋದಕ್ಕಾಗತ್ತೆ. ಅದ್ರ ಜೊತೆಗೆ ನಾನು ನಿನಗೆ ಕೆಟ್ಟದ್ದನ್ನು ಮಾಡಬೇಕು ಅಂತ ಅಂದ್ಕೊಳ್ತಾ ಇಲ್ಲ, ಒಳ್ಳೆಯದನ್ನು ಮಾಡೋದಕ್ಕೋಸ್ಕರವಾಗಿಯೇ ನಾನು ಈ ರೀತಿಯಾಗಿರ್ತಕ್ಕಂತಹ ಮಾತುಗಳನ್ನು ನಿನ್ನ ಜೊತೆ ನಾನು ಆಡ್ತಾ ಇದ್ದೇನೆ. ಆದ್ದರಿಂದ ನೀನು ಸಂಕಟಕ್ಕೆ ಒಳಗಾಗಬೇಡ, ಅದೇನಿದೆಯೋ ಅದನ್ನು ನೇರವಾಗಿ ನನ್ನ ಹತ್ರ ಹೇಳ್ಕೋ ಅಂತ ಹೇಳ್ಬಿಟ್ಟು ಕೃಷ್ಣ ಕರ್ಣನಿಗೆ ಹೇಳ್ತಾನೆ. Next para. ಮರುಳು ಮಾಧವ ಮಹಿಯ ರಾಜ್ಯದ ಸಿರಿಗೆ ಸೋಲುವವನಲ್ಲ, ಕೌಂತೇಯರು ಸುಯೋಧನನ ಎರೆಗೆ ಬೆಸಕೈವಲ್ಲಿ ಮನವಿಲ್ಲ, ಹೊರೆದ ದಾತಾರಂಗೆ ಅಗೆವರ ಶಿರವನೊರಿದಪ್ಪಿಸುವೆನು ಎಂಬೀ ಭರತದೊಳಿರ್ದೆನು ಕೌರವೇಂದ್ರನ ಕೊಂದೆ ನೀನೆಂದ. ಇಲ್ಲಿವರೆಗೂ ನಾನು ಏನೇನೋ ಯೋಚನೆ ಮಾಡ್ಕೊಂಡು ಬಂದಿದ್ದೆ. ಅದೂ ಅಲ್ದಲೆ ನಾನೇನು ಮಾಡಿದ್ದೆ, ಈ ಒಂದು ಸಾಮ್ರಾಜ್ಯದ ಸಾಮ್ರಾಧಿಪತಿಯಾಗಬೇಕು ಅಂತ ಹೇಳಿ ಇಲ್ಲಿವರೆಗೂ ನನ್ನ ಮನಸ್ಸಿನಲ್ಲಿ ನಾನು ಯೋಚನೆ ಮಾಡಿಕೊಂಡೇ ಬಂದಿರಲಿಲ್ಲ. ಆದರೆ ಇವತ್ತು ನೀನು ಹೇಳಿರ್ತಕ್ಕಂತಹ ಮಾತು ನಾನು ಕೇಳಿಕೊಂಡು ನನಗೆ ಮನಸ್ಸೇ ಅನ್ನೋದು ಹೊರಟೋಗ್ಬಿಟ್ಟಿದೆ. ನನ್ನನ್ನು ಇವತ್ತುವರೆಗೂ ಇಲ್ಲಿವರೆಗೂ ಕಾಪಾಡ್ಕೊಂಬಂದಿರತಕ್ಕಂತಹ ದುರ್ಯೋಧನನೇನಿದ್ನಲ್ಲ ಅವನಿಗೆ ನಾನು ಮೋಸವನ್ನು ಮಾಡ್ತಾ ಇದ್ದೇನೆ. ಅದರಲ್ಲೂ ಮುಖ್ಯವಾಗಿ ನಾನೇನು ಅಂದ್ಕೊಂಡಿದ್ದೆ ಅಂತ ಹೇಳಿದರೆ, ಇವನ ವೈರಿಗಳು ಯಾರಿದ್ರೋ ಆ ವೈರಿಗಳ ಕತ್ತನ್ನು ಕತ್ತರಿಸಿ ನಾನು ಅವರಿಗೆ ಕೊಟ್ಟು ಅವನಿಗೆ ನಾನು ತೃಪ್ತಿಯನ್ನು ಪಡಿಸ್ಬೇಕಿತ್ತು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಆದರೆ ನೀನೇನು ಮಾಡಿದೆ? ಆ ವೈರಿಗಳನ್ನು ಇವತ್ತು ನಾನು ಏನೂ ಮಾಡೋಕ್ಕಾಗದೇ ಇರತಕ್ಕಂತಹ ಪರಿಸ್ಥಿತಿಗೆ ತಂದು ನಿಲ್ಲಿಸ್ಬಿಟ್ಟೆ ನೀನು ಅಂತ ಹೇಳಿ ಕರ್ಣ ಕೃಷ್ಣನಿಗೆ ಹೇಳ್ತಾನೆ. ನೋಡಿದಣಿಯನು ಬಿರುದ ಹೊಗಳಿಸಿ ಆಡಿದಣಿಯನು ನಿಚ್ಚಲುಚಿತವ ಮಾಡಿತಣಿಯನು ಮಾನನಿಧಿ ಎಂದೆನ್ ಮರೆದಪೆನು ಕಾಡಲಾಗದು ಕೃಷ್ಣ ಖಾತಿಯ ಮಾಡಲಾಗದು ಬಂದೆನು ಆದೊಡೆ ರೂಢಿ ಮೆಚ್ಚದು ಕೌರವನ ಹಾಗೆ ಅರಿವ ತನಗೆಂದ.
ನೋಡಪ್ಪ, ನನ್ನ ದೊರೆಯಾಗಿರ್ತಕ್ಕಂಥವನು ನನ್ನನ್ನು ಎಷ್ಟು ನೋಡಿದ್ರು ಅವನಿಗೆ ತೃಪ್ತಿ ಅನ್ನೋದು ಆಗ್ತಾನೇ ಇರಲಿಲ್ಲ. ನನ್ನ ಬಿರುದುಗಳನ್ನು ಹೇಳ್ಕೊಂಡು ಹೇಳ್ಕೊಂಡವನು ಆಡ್ತಾ ಇರ್ತಕ್ಕಂಥವ್ರು. ನಿತ್ಯ ಪ್ರತಿದಿನ ನನ್ನ ಜೊತೆ ಮಾತಾಡಲಿಲ್ಲ ಅಥವಾ ಏನಾದರೂ ಇರಲಿಲ್ಲ ಅಂದರೆ ಅವನಿಗೇನೋ ಒಂದು ರೀತಿ ಮನಸ್ಸಮಾಧಾನನೇ ಆಗ್ತಿರ್ಲಿಲ್ಲ. ಇಂಥವನನ್ನು ನಾನು ಹೇಗೆ ಮರಿಬೇಕು? ನೀನಿವತ್ತು ನನ್ನನ್ನು ಈ ರೀತಿ ಕಾಡ್ಬಿಟ್ಟಲ್ಲಪ್ಪ ಕೃಷ್ಣ, ಕಾಡಿರೋದ್ರಿಂದ ನನ್ನ ಮೇಲೆ ಕೋಪ ಬರ್ತಾ ಇದೆಯಾ? ನಾನಿವತ್ತು ನನ್ನ ಯಜಮಾನನಿಗೆ ನಾನು ಮೋಸ ಮಾಡ್ತಾ ಇರ್ತಕ್ಕಂಥ ರೀತಿಗೆ ನನ್ನನ್ನು ತಂದಿಟ್ಬಿಟ್ಟಲ್ಲ ಅಂತ ಹೇಳಿ ಮತ್ತೆ ಕರ್ಣ ಕೃಷ್ಣನಿಗೆ ಹೇಳ್ತಾನೆ. ನೆಕ್ಸ್ಟ್ ಪ್ಯಾರ. ಮಾರಿಗೆ ಔತಣವಾಯಿತು ನಾಳಿನ ಭಾರತವು ಚತುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆ ರಣದಲ್ಲಿ ಸುಬಟಕೋಟಿಯನು ತೀರಿಸಿಯೇ ಪತಿಯವರಸಕ್ಕೆ ಶರೀರವನ್ನು ನೂಕುವೆನು ನಿನ್ನಯ ವೀರರೈವರ ನೋಯಿಸೇನು ರಾಜೀವ ಸಕನಾಣೆ. ನಾಳೆ ಏನು ಶುರುವಾಗ್ತಾ ಇದೆಯಲ್ಲಪ್ಪ ಮಹಾಭಾರತದ ಯುದ್ಧ ಅಂತ ಹೇಳಿ ಅಂದ್ಕೊಂಡಿದ್ದೀವಲ್ಲ, ಅದು ಶುರುವಾಗ್ತಾ ಇದೆಯಲ್ಲ, ಅಲ್ಲಿ ಎಲ್ಲರನ್ನ ನಾನು ಮಾರಿಗೆ ಔತಣವನ್ನು ಕೊಡಬೇಕು ಅಂತ ಹೇಳಿ ನಾನು ಶುರುವಾಗ್ತಾ ಇದ್ದೆ. ಆ ಚತುರಂಗ ಬಲದಲ್ಲಿ ನನಗೆ ಏನು ನನ್ನ ಕೌರವ ನನ್ನ ಮೇಲಿಟ್ಟಿದ್ದಾನಲ್ಲ, ಅಥವಾ ನನ್ನದೇನೋ ಒಂದು ಋಣ ಅನ್ನೋದಿದೆಯಲ್ಲ, ಆ ಋಣವನ್ನು ನಾನು ತೀರಿಸಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಹೋರಾಡ್ತೀನಿ. ಈ ರಣದಲ್ಲಿ ಎಷ್ಟೆಷ್ಟು ಜನ ಬರ್ತಾರೋ ಅವರಷ್ಟೂ ಜನರನ್ನು, ಅವರಷ್ಟೂ ಶರೀರವನ್ನು ನಾನು ಸಂಹಾರ ಮಾಡ್ಕೊಂಡು ಹೋಗ್ತೇನೆ. ಆದರೆ ಒಂದು ಮಾತು ಹೇಳ್ತೀನಿ, ಏನು, ನಿನ್ನ ಸಂಬಂಧಿಕರು ಅಥವಾ ನಿನ್ನ 5 ಜನರು ಏನಿದ್ದಾರಲ್ವ ಅವರನ್ನು ನಾನು ನೋಯಿಸೋದಿಲ್ಲ. ಇದು ರಾಜೀವನ ಮೇಲೆ ಆಣೆ, ಸೂರ್ಯನ ಮೇಲೆ ಆಣೆ ಅಂತ ಹೇಳ್ತಾನ ಅವನು. ಅಂದರೆ ಇವರನ್ನು ಬಿಟ್ಟು ಇನ್ನು ಯಾರೇ ಬಂದರೂ ನಾನು ಅವರನ್ನು ಬಿಡೋದಿಲ್ಲ, ಸಂಹಾರ ಮಾಡ್ತೇನೆ. ಆ ಸಂಹಾರವನ್ನು ಮಾಡಿ ಅವ್ರನ್ನೆಲ್ಲರನ್ನ ನನ್ನ ದೊರೆಯ ಕಾಲಿಗೆ ಹಾಕ್ತಾ ಹೋಗ್ತೇನೆ ಅಂತ ಹೇಳಿ ಹೇಳ್ತಾನೆ. Last para. ಕಳುಹು ಬೇಹುದು ದೇವ ದಿನಪತಿ ಇಳಿದನ ಪರಾಂಬುದಿಗೆ ಸಂಪ್ರತಿ ಎಳಿದ ಒತ್ತಿಂದೀಗ ನಟ್ಟನೆ ನೀವು ಪಾಂಡವರು ಹುಲು ಸರವಿ ಆವಹುದು ಒತ್ತಿನ ತಲೆಯಲರ ಲಜ್ಜರಿಗೆ ಹಿಸುಣರ ಬಳಕೆ ಹೋಗುವುದು ಕಳುಹು ಬೇಕೆಂದರಗಿದನು ಕರ್ಣ. ಏನು ಹೇಳ್ತಾನೆ ನೋಡಪ್ಪ, ಇಷ್ಟೊತ್ತೆಲ್ಲ ನೀನು ಹೇಳ್ಬಿಟ್ಟೆ, ನನ್ನ ಮನಸ್ಸನ್ನು ತೊಳಲಾಟಕ್ಕೆ ತಂದು ನಿಲ್ಲಿಸ್ಬಿಟ್ಟಿದ್ಯಾ. ಇವಾಗ ನಾನು ಏನು ಮಾಡಬೇಕು ಅಂತ ಹೇಳಿ ನನಗೆ ಗೊತ್ತಾಗ್ತಾ ಇಲ್ಲ. ನೋಡಪ್ಪ, ನನ್ನನ್ನು ಕಳಿಸ್ಕೊಟ್ಬಿಡು, ಇವತ್ತು ನಾನು ಹೊರಡಬೇಕು. ಅದು ಅಲ್ಲದೆ ಸೂರ್ಯ ಮುಳುಗ್ತಾ ಇದ್ದಾನೆ, ಪಶ್ಚಿಮ ಸಮುದ್ರಕ್ಕೆ ಇಳಿತಾ ಇದ್ದಾನೆ. ಇಳಿತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ನನ್ನನ್ನು ಕಳಿಸ್ಬಿಡು. ಇದು ಸಂಧಿ ಮುರಿದು ಹೋಗಿರ್ತಕ್ಕಂತಹ ಸಮಯ. ಇಲ್ಲಿ ಈಗ ಸ್ಪಷ್ಟವಾಗಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೀವು ಪಾಂಡವರ ಕಡೆಯವರಾಗಿದ್ದೀರಿ.
ಅದು ಅಲ್ಲದೆ ಹಾವಾಗಿ ಅಂದರೆ ಹುಲ್ ಸರ್ವಿ ಕೂಡ ಹಾವಾಗಿ ಕಾಣ್ತಾ ಇದೆ. ಹುತ್ತದ ಮೇಲಿದ್ದರೆ ಅವೆಲ್ಲವೂ ಕೂಡ ಹಾಗೆ ನನಗೆ ಕಾಣ್ತಾ ಇರೋದು. ತಿಳಿಯದವರು ಅದನ್ನು ಹಾವು ಅಂತ ಅಂದ್ಕೊಂಡ್ಬಿಡ್ತಾರೆ. ಚಾಡಿಕಾರರ ಮಾತು ಹರಡ್ಬಿಡ್ತದೆ. ನಾನು ನೀವು ಸೇರ್ಕೊಂಡಿದ್ವಿ, ನಾನು ನಿನ್ನ ಜೊತೆಗೆ ಬಂದು ಸಂಧಿಯನ್ನು ಮಾಡ್ಕೊಂಡಿದ್ದೀನೇನೋ ಅನ್ನೋ ಮಟ್ಟಕ್ಕೆ ಮಾತೆಲ್ಲವೂ ಕೂಡ ಆ ಊರಿಂದ ಊರಿಗೆ, ಒಬ್ಬರಿಂದ ಒಬ್ಬರಿಗೆ ಪುಕಾರತ್ಕೊಂಡ್ಬಿಡತ್ತೆ. ಆದ್ದರಿಂದ ನನ್ನನ್ನು ಬೇಗ ಕಳಿಸ್ಕೊಟ್ಬಿಡು ಅಂತ ಹೇಳಿಬಿಟ್ಟು ಕರ್ಣ ಕೃಷ್ಣನ ಕಾಲಿಗೆ ಬಿದ್ದು ಅಲ್ಲಿಂದ ಹೊರಡೋದಕ್ಕೆ ಮುಂದಾಗ್ತಾ ಹೋಗ್ತಾನೆ. ಇಡೀ ಪದ್ಯ ಏನು ಅಂತ ಹೇಳಿದ್ರೆ, ಕರ್ಣನನ್ನು ಹೇಗೆ ಭೇದದಲ್ಲಿ ಒಕ್ಕಿಸ್ತಾ ಅಂತ ಹೇಳಿದ್ರೆ, ಜನ್ಮ ವೃತ್ತಾಂತವನ್ನು ಹೇಳೋದ್ರ ಮೂಲಕವಾಗಿ ಕರ್ಣನಿಗೆ ನಾನಿವಾಗ ಯಾರ ಕಡೆ ಯುದ್ಧ ಮಾಡಬೇಕು ಅಂತಕ್ಕಂಥ ಒಂದು ಮನಸ್ಥಿತಿಯನ್ನೇ ಹಾಳು ಮಾಡಿಬಿಟ್ರು. ಇದರ ಮೂಲಕವಾಗಿ ಕರ್ಣನನ್ನು ನೇರವಾಗಿ ಕೃಷ್ಣ ಏನು ಮಾಡ್ತಾನೆ, ತಂತ್ರದ ಮೂಲಕವಾಗಿ ಸೋಲಿಸ್ತಾ. ಇದ್ರ ಮೂಲಕವಾಗಿ ಪಾಂಡವರಿಗೆ ಗೆಲುವನ್ನು ಅಂದರೆ ಧರ್ಮಯುದ್ಧ ಅಂತ ಹೇಳ್ಕೊಂಡಿರ್ತಕ್ಕಂತಹ ಗೆಲುವನ್ನು ಕೊಡಬೇಕು ಅಂತ ಹೇಳಿ ಕೃಷ್ಣ ಮಾಡಿರ್ತಕ್ಕಂಥ ಒಂದು ತಂತ್ರ ಇದು. I hope ಅರ್ಥ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೇನೆ. Thank you.